ಜನ್ನನ ಯಶೋಧರ ಚರಿತೆ. ಯಶೋಧರ ಮಹಾರಾಜ ಅವ ಬಹಳ ದೊಡ್ಡ ಮಹಾರಾಜ, ದೊಡ್ಡ ಅರಮನೆ. ಆ ಅರಮನೆಯೊಳಗೆ ಒಬ್ಬವ ಎಂಟು ಅಂಗಗಳು, ಅಷ್ಟ ಅಂಗಗಳು ಅಂತ ಹೇಳ್ತಾರೆ ನೋಡಿ, ಸಾಷ್ಟಾಂಗ ಹಾಕುವಂತಾರಲ್ಲ, ಸಾಷ್ಟಾಂಗ ಅಂದ್ರೆ ಏನು? ಅಷ್ಟ ಅಂಗಗಳನ್ನು ಹಾಕೋದು, ಗುರುವಿನ ಪಾದಕ್ಕೆ ಉದ್ದಕ್ಕೆ ಬಿದ್ದು ನಮಸ್ಕಾರ ಮಾಡೋದು. ಈಗಿನ ಹುಡುಗರಿಗೆ ಗೊತ್ತಿಲ್ಲ, ಅದಕ್ಕೆ ಹೇಳಕತ್ತೇನೆ. ಅಷ್ಟಾಂಗ, ಅಷ್ಟಾಂಗ ಮೀನ್ಸ್ ಸಾಷ್ಟಾಂಗ. ಸಹ ಅಷ್ಟ ಅಂಗ ಇಜ್ಕೊಲ್ಟು ಸಾಷ್ಟಾಂಗ. ಅರ್ಥ ಆಗುತ್ತಲ್ಲ ನೋಡಿ. ಅವನ ಅಂಗಗಳೆಲ್ಲ ಡೊಂಕಾಗ್ಬಿಟ್ಟಿದ್ದು, ಡೊಂಕಾಗಿದ್ದು. ಕಹೋಳಕನ ಮಗ ಅವ. ಅಷ್ಟಾವಕ್ರ ಗೀತೆ ಬರೀತಾನ ಇತಿಹಾಸದಲ್ಲಿ. ಅವ ಬಹಳ ಚಂದ ಹಾಡ್ತಾ ಇರ್ತಾನ. ಕಂಠ ಹೆಂಗಿರ್ತದೆ ಅಂತ ಕೇಳಿದ್ರೆ ಸುಮಧುರವಾಗಿ ಹಾಡ್ತಾ ಇರ್ತಾನೆ. ಗಲಾಟೆ ಮಾಡಬೇಡ್ರೆ, ಯಾರ ಮಾತಾಡ್ತಿರೋ ಕೇಳಕತ್ತೈತಿ. ಅಪ್ಪಿ ನೀವು ಮೂವರಲ್ಲಿ ಕುಂತಿರಲ್ಲ, ಮಾತಾಡ್ಬೇಡ್ರಿ, ಒಂದು ಅರ್ಧ ತಾಸು ಹೇಳ್ಬಾ ಇಲ್ಲಿ. ಬಹಳ ಸುಂದರವಾಗಿ ಹಾಡ್ತಿರ್ತಾನೆ. ಎಷ್ಟು ಚಲೋ ಹಾಡ್ತಿರ್ತಾನೆ ಅಂತ ಕೇಳಿದ್ರೆ ಕೇಳಿದವ್ರು ಮಳ್ಳಾಗ್ಬಿಡ್ಬೇಕು. ಆದ್ರೆ ನೋಡಿದ್ರೆ ಅವನ ದೇಹ ಹೆಂಗಿರ್ತೈತಿ ಅಂತ ಕೇಳಿ ಉಗುಳ್ಬೇಕು. ಅಟ್ಟು ಹೊಲಸಿರ್ತೈತಿ. ಹಲ್ಲು ಹಿಂಗೆ ಉಬ್ಬಿರ್ತಾವು, ಕಣ್ಣು ಗುದ್ದು ಬಿದ್ದಿರ್ತಾವು, ಕುತಿ ಹಿಂಗೆ ಸಿಕ್ಕೊಂಡಿರ್ತೈತಿ, ಕೈ ಹಿಂಗಿರ್ತಾವು, ಕಾಲು ಹಿಂಗೊಂದು ಹಿಂಗೊಂದು ಇರ್ತೈತಿ. ಅಷ್ಟಾವಕ್ರ, ಅದಕ್ಕೆ ಅವನ ಹೆಸರೇ ಅಷ್ಟಾವಕ್ರ ಅಂತ ಹೇಳಿ. ಕಹೋಳಕ ಋಷಿಯ ಶಾಪ ಆಗಿರ್ತೈತಿ ಅವನಿಗೆ. ಅವ ಒಂದು ದಿವಸ ಹಾಡ್ತಾ ಇರ್ತಾನೆ, ರಾತ್ರಿ 1 ಗಂಟೆ ಕುತ್ಕೊಂಡು ಹಾಡ್ತಿರ್ತಾನೆ. ಇವ ಯಶೋಧರ ಇರ್ತಾನ ರಾಜ, ಇವನ ಹೆಂಡತಿ ಅದನ್ನ ಕೇಳಿಸ್ಕೊಂತಾಳೆ ಹಾಡೋದು. ಯಾರು ಹಾಡ್ತಾರ? 1 ಗಂಟೆ ಸುಮಾರು ಚಂದ ಹಾಡ್ತಾರಲ್ಲ, ಎಷ್ಟು ಸುಮಧುರವಾಗಿ ಹಾಡಾಕತ್ತಾರಲ್ಲ ಅಂತ ಹೇಳಿ ಹುಡುಕೋಂತ ಬರ್ತಾಳ ಆಕಿ. ಅಷ್ಟೊತ್ನ್ಯಾಗ ಇವ ಅವ್ರ ಅರಮನೆಯೊಳಗೆ ಏನ್ ಮಾಡ್ತಿರ್ತಾನಂತ ಕೇಳಿದ್ರೆ, ಕುದುರಿ ಪಾಗದಾಗ ಕುದುರಿ ಸೇವೆ ಮಾಡುವ ಕೆಲಸ ಮಾಡ್ತಿರ್ತಾನೆ ಈತ. ಅವ ಅಲ್ಲಿರ್ತಾನೆ. ಈಕಿ ಕೇಳಿ ಅವನಿಗೆ ಮಳ್ಳಾಗಿ ಬಿಡ್ತಾಳ. ಮಳ್ಳಾಗಿ ಇಬ್ಬರ ನಡುವೆ ನಡೀತದೆ ಏನೋ. ನಡೆದಾಗ ಒಂದು ದಿನ ಏನಾಗಿರ್ತತಿ ಅಂತ ಕೇಳಿದ್ರೆ, ಭಾಳ ಅದ್ಭುತ ಘಟನೆ ನಡೆದು ಹೋಗ್ತದೆ. ಏನಾಗಿರ್ತತಿ ಅಂತ ಕೇಳಿದ್ರೆ, ರಾತ್ರಿ ಅವ ಹಾಡ್ತಾ ಇರ್ತಾನೆ, ಕರೆಕ್ಟ್ ಟೈಮ್ ಕೆದ್ದು ಹೋಗಿರ್ತಾಳೆ. ಈ ಕಡೆ ರಾಜನನ್ನು ಮಲಗಿಸಿ ಅವನಿಗೆ ಗೊತ್ತಿರ್ಲಾರ್ದಂಗೆ ಹೋಗಿಬಿಡೋದು ಅಲ್ಲಿಗೆ. ಅದನ್ನು ಮಾಡ್ತಿರ್ತಾಳೆ ಅರಮನೆಯೊಳಗಡೆ. ಮಾಡೋ ಮುಂದೆ ಒಂದು ದಿವಸ ರಾಜಾಗೆ ಎಚ್ಚರ ಆಗ್ತತಿ. ನೋಡ್ತಾನೆ ಎದ್ದು, ಎಲ್ಲಿ ಹೋಗಾಳಕಿ, ಎಲ್ಲಿ ಹೋದ್ಲು ಅಂತ ಹೇಳಿ ಅಮೃತಮತಿ ಆಕೆ ಹೆಸರು. ಎಲ್ಲಿ ಹೋದ್ಲು ನನ್ನ ಪತ್ನಿ ಅಮೃತಮತಿ, ಇಷ್ಟೊತ್ತಿನಾಗ ಎಲ್ಲಿ ಹೋಗ್ಯಾಳ ಅಂತ ಹೇಳಿ ಹುಡುಕೊಂತ ಬಂದ. ಅಷ್ಟೊತ್ತಿಗೆ ಈಕಿ ಲೇಟಾಗಿ ಹೋಗಿರ್ತಾಳೆ, ಗಂಡ ಮಕ್ಕಳು ಲೇಟಾಗಿರ್ತತಿ, ಆಕಿ ಲೇಟಾಗಿ ಹೋಗಿರ್ತಾಳೆ. ಲೇಟಾಗಿ ಹೋದಾಗ ಅವ ಏನು ಮಾಡ್ತಿರ್ತಾನ ರಾಣಿಗೆ ಅಂತ ಕೇಳಿದ್ರೆ, ಇವತ್ತಿಷ್ಟ್ಯಾಕೆ ಲೇಟಾಗಿ ಬಂದು ನನ್ನ ಹತ್ರ ನೀನು ಅಂತೇಳಿ ಹಾಕ್ಕೊಂಡು ಹೊಡಿತಿರ್ತಾನವ. ಹೊಡಿತಿರ್ತಾನ ರಾಣಿಗೆ. ನೋಡ್ರಿ ಎಲ್ಲಿ ಹೆಂಗೆ ಅಂತ ಕೇಳಿದ್ರೆ ಅವ ಹೊಡಿತಾ ಇರ್ತಾನೆ. ಹೊಡಿ ಮುಂದೆ ಅವನ ಕಡೆ ಹೊಡೆಸ್ಕೊಂತಿರ್ತಾಳೆ ಈಕಿ. ಇವ ರಾಜ ಅಲ್ಲಿ ಹೊಕ್ಕಾನ. ಅಲ್ಲಿ ಹೋಗಿ ನೋಡ್ತಾನ, ಅವ ಹಾಕ್ಕೊಂಡು ರಾಣಿನ ಹೊಡಿತಿರ್ತಾನ. ರಾಣಿ ಯಾರು ಅರ್ಥ ಆಗತ್ತೆ ನಿಮಗೆ. ಹೊಡಿತಿರ್ತಾನ, ಆಕಿ ಕೆರಿ ಹಾವು ಉಬ್ಬಿಸ್ದಂಗೆ ಮೈ ಉಬ್ಬಿಸ್ತಾ ಇರ್ತಾಳೆ. ಆ ಕಾವ್ಯ ಎಲ್ಲ ಹೇಳ್ತದ ಅದನ್ನ. ಉಬ್ಬಿಸ್ ಹೊತ್ನಿಗೆ ಅವ ನೋಡ್ತಾನ, ಯಶೋಧರ ರಾಜ ನೋಡ್ತಾನ. ನೋಡಿ ಇಬ್ಬರನ್ನು ಕೊಂದು ಬಿಡಬೇಕು ಅಂತಾನ, ಒರೆಯಿಂದ ಕತ್ತೆಯನ್ನು ತೆಗೆದು ಹೊಡೆದು ಬಿಡಬೇಕು ಅಂತಾನ. ಅವಾಗ ರಾಜ ಅದನ್ನೆಲ್ಲ ತಳ್ಕೊಂತಾನ. ಒಲಿದ ಪೆಣ್ ಪೆರರೋಳ್ ಸಂಚಲಿಸಿದುಡು ಸುಖಮೇ ಪರಮ ಸುಖಮಂ ಸಲಿಸಿಸಲೆ ನೆರೆವ ಮುಕ್ತಿಯ ಪಡೆವೆಂ ಇನ್ನೊಲ್ಲೆ ನೊಳೆದ ಉಳಿದ ಪೆಂಡಿರಣನ್ಪಂ ಅಂತ ಹೇಳ್ತಾನೆ. ಭಾಳ ಚಂದ ಹಳೆಗನ್ನಡದಾಗ ಕಾವ್ಯವನ್ನು ಹೇಳ್ಕೊಂಡು ಹೊಕ್ಕನ. ಆಗಳ್ ಬಾಳ್ ನಿಮಿರ್ದುದು ತೋಳ್ ತೂಗಿದುದು ಇಬ್ಬರ ಮೆರಳ್ ಭಾಗ ಮಾಡಲು ಧೃತಿ ಬಂದುದಾಗಳ್ ಮಾಡದೆ ಪೇಸಿದ ನರಸಂ. ಜನ್ನ ಬರಿತಾನೆ, ಜನ್ನ ಪೊನ್ನ ರನ್ನ ರತ್ನತ್ರಯರು, ಕನ್ನಡದ ರತ್ನತ್ರಯರು. ಅವ ಬರಿತಾನೆ, ಅವರನ್ನು ನೋಡು ಖಡ್ಗ ತಗೊಂಡು ಎರಡು ತುಂಡು ಮಾಡ್ಬೇಕು ಅವ್ರನ್ನ ಅಂತ ಹೇಳಿ ಅಂತ ಮನಸ್ಸು ಬರ್ತದೆ. ಅದನ್ನು ತಾಳ್ಮೆಯಿಂದ ತಡ್ಕೊಂಡು ಏನು ಮಾಡ್ತಾನೆ ಅಂತ ಕೇಳಿದರೆ, ಅವ್ರಿಗೆ ಆಗಲಿ ಹೋಗ್ರಿ ಅಂತ ಬಿಟ್ಟು ಮುಂದೆ ಇವ ಏನು ಮಾಡ್ತಾನೆ ಕೇಳಿದ್ರೆ, ರಾಜ್ಯವನ್ನು ತ್ಯಾಗ ಮಾಡಿ ಅವ ರಾಜ್ಯ ಬಿಟ್ಟು ಹೋಗಿ ಏನು ಮಾಡ್ತಾನೆ ಕೇಳಿ ಸನ್ಯಾಸಿಯಾಗಿ ಈ ಲೋಕಕ್ಕೊಂದು ಶಾಂತ ಸ್ಥಿತಿಯನ್ನು ಕಾಣ್ತಾನ ಅಂತ ಹೇಳಿ ಮೊನ್ನೆ ಕಾವ್ಯವನ್ನು ಓದ್ತಾ ಇದ್ದೆ.